ಪ್ರತ್ಯೇಕ ರಾಜ್ಯ ಅನ್ನೋದ ನಮ್ದೇನ ಅಪೇಕ್ಷೆ ಇಲ್ಲ ಅದ ಉತ್ತರ ಕರ್ನಾಟಕಕ್ಕೆ ಇವ್ರು ಅನ್ಯಾಯ ಅಂದ್ರೆ ನಾವು ಅದನ್ನ ಕೂಗ ನಾವು ಎಬ್ಸ್ಬೇಕೈತಿ ಆಗ ನಾವು ಅವ್ರ ಕೂಡ ಕೈ ಜೋಡಿಸಬೇಕೈತಿ ಯಾಕಂದ್ರ ಈ ಉತ್ತರ ಕರ್ನಾಟಕ ನಿರ್ಲಕ್ಷ್ಯ ಮಾಡಾಕತ್ತಾರ ಬರೇ ಆ ಕಡೆ ದಕ್ಷಿಣ ಕರ್ನಾಟಕ ಬರೇ ಆ ಕಡೆ ಗ್ರಾಂಟ್ ಕೊಡುದು ಕಡೆ ಅಭಿವೃದ್ಧಿ ಈ ಕಡೆ ನಮ್ಮ ಉತ್ತರ ಕರ್ನಾಟಕದಾಗ ಏನ್ ನೀರಾವರಿ ಯೋಜನೆಗಳು ಅದಾವಲ್ಲ ಅವೆಲ್ಲಾ ಮಲಿ ಬಿಟ್ಟದವ್ ಮತ್ತೆ ಸರ್ಕಾರನು ಸರ್ಕಾರ ಈಗ ಅವ್ರವ್ರ ಕುರ್ಚಿ ಸಲ ಕಚ್ಚಾಡಾಕತ್ತಾರ ಅದ ಹಿಂಗಾಗಿ ಅಭಿವೃದ್ಧಿ ಅಂತೂ ಎರಡೂವರೆ ವರ್ಷ ಇಲ್ಲ ಇಲ್ಲ ಗ್ಯಾರಂಟಿ ಹೆಸರು ಹೇಳ್ತಾರೋ ತಾವೋ ತುಂಬಿಕೊಳತ್ತಾರ ಮಂತ್ರಿಗಳ ಈಗ ಹೆಣ್ಮಕ್ಳಿಗೆ ಸರಿಯಾಗಿ ಎರಡ್ ಸಾವಿರ ಬಂದ್ ಮುಟ್ಟಾಕ್ತಾ ಬಸ್ ಒಂದ್ ಐತ್ ನೋಡ ಓಡಾಡ್ತೈತಿ ಬಸ್ನು ಫ್ರೀ ಅಂದ್ರೆ ಹೆಣ್ಮಕ್ಳಿಗೆ ಕರೆ ಹೆಚ್ಚು ಮಾಡ್ಲಿಲ್ಲ ಬಸ್ ಬಸ್ ಹೆಚ್ಚು ಮಾಡ್ಬೇಕಾಗಿತ್ತದ ಆದ್ರೆ ಈಗ ಶಿಕ್ಷಣಗಿ ದೊಡ್ಡ ಸಮಸ್ಯೆ ಹೊಳೆ ಬರ್ತಾವ ಹುಡುಗರು ಕೆಲವೊಂದು ಅವ್ ಜೋರ್ಲೆ ಹೋಗ್ತಿರ್ತಾರ ಸ್ಕೂಲ್ಗೆ ಅವ ಅಪ್ಪ ಜೋರ್ಲೆ ಕಳ್ಸ್ತಿರ್ತಾರಲ್ಲ ಹೊಲದ ಮೆಣಸಿಂದ ಹೋಗ ಅವ್ರಿಗೆ ಬಸ್ ಸಿಗ್ಲಿಲ್ಲಂತೆ ಹೊಳೆ ಬರ್ತಾರ ಕಾಂಗ್ರೆಸ್ ಅದ್ರೆ